3 ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮ ದೇವಿಯ ಸಂಭ್ರಮ. ಭಂಡಾರ ಜಾತ್ರೆಯಲ್ಲಿ ಮಿಂದೆದ್ದಿತು ಮೆಳ್ಳಿಗೇರಿ ಗ್ರಾಮ. ಕೆಂಡದಲ್ಲಿ ಹಾಯ್ದು ಭಕ್ತಿ ಮೆರೆದ ಭಕ್ತರು, ಭಂಡಾರದಲ್ಲಿ ಮಿಂದೆದ್ದ ಗ್ರಾಮಸ್ಥರು. ಇದು ಮುಧೋಳ ತಾಲೂಕಿನ ಮೆಳ್ಳಿಗೇರಿ ಗ್ರಾಮದೇವಿ ಜಾತ್ರೆಯ ಸೊಬಗು. ಗ್ರಾಮದ ಕರಿಯಮ್ಮ ದೇವಿ ಜಾತ್ರೆಯ ಸಂಭ್ರಮ ಊರಿನಾದ್ಯಂತ ಮನೆ ಮಾಡಿತು. 3 ವರ್ಷಕ್ಕೊಮ್ಮೆ ಬಂದ ಗ್ರಾಮದೇವಿ ಜಾತ್ರೆಯಲ್ಲಿ ಭಕ್ತರು ಸಡಗರದಿಂದ ಭಾಗಿಯಾಗಿದ್ರು. ಅಗ್ನಿಕುಂಡ ಹಾಯುವ ಮೂಲಕ ಭಕ್ತಿಯ ಪರಾಕಾಷ್ಠೆ ಮುಗಿಲು ಮುಟ್ಟಿತ್ತು. ಕೆಂಡ ಹಾಯುವ ವಾಡಿಕೆ ಬಹು ಪ್ರಾಚೀನವಾದದ್ದು. ದೇವಿಯ ಜಾತ್ರೆಯಲ್ಲಿ ಅಗ್ನಿಕುಂಡಕ್ಕೆ ಹೆಚ್ಚಿನ ಮಹತ್ವ. ಭಂಡಾರ ಬಳಿದುಕೊಂಡು ಭಕ್ತಿಯಿಂದ ಕೆಂಡ ಹಾಯುವುದನ್ನ ನೋಡುವುದೇ ರೋಮಾಂಚನ.
ದೇವಿಯ ಅಗ್ನಿ ಜಾತ್ರೆಯ ನಿಮಿತ್ತವಾಗಿ ನಮ್ಮೂರಿನ ಗ್ರಾಮದೇವಿಯಾಗಿರ್ತಕ್ಕಂತಹ ಈ ತಾಯಿಯ ಜಾತ್ರೆಯನ್ನು ನಮ್ಮ ಸಮುದಾಯದ ಮತ್ತು ಊರಿನ ಗುರು ಹಿರಿಯರೆಲ್ಲರೂ ಸೇರಿಕೊಂಡು ಈ ಜಾತ್ರೆಯನ್ನು ಪ್ರತಿ 3 ವರ್ಷಕ್ಕೊಮ್ಮೆ ನೆರವೇರಿಸ್ತಾ ಬಂದಿದ್ದೇವೆ. ಆದ ಕಾರಣ ಇವತ್ತು ಬೆಳಗ್ಗೆ ನಸುಕಿನ ಜಾವ ಈ ಅಗ್ನಿಯನ್ನು ಹೊತ್ತಿಸಿ ಆ ಕೆಂಡವನ್ನು ರೆಡಿ ಮಾಡಿ ಆ ದೇವಿಯ ಪಲ್ಲಕ್ಕಿ ಉತ್ಸವವನ್ನು ನಮ್ಮ ಸಮುದಾಯದ ಹಿರಿಯರು, ಊರಿನ ನಾಗರಿಕರು ಎಲ್ಲರೂ ಸೇರಿಕೊಂಡು ಏನಪ್ಪ ಅಂತಂದರೆ ನಾವು ಹೋಗಿ ಕರಿಯಪ್ಪನ ಒಂದು ಕೆರೆ ಇದೆ, ಆ ಕೆರೆಗೆ ಹೋಗಿ ನೀರನ್ನು ಮುಟ್ಟಿ ಆ ನೀರನ್ನು ನಾವು ಮೈ ಮೇಲೆ ಹಾಕ್ಕೊಂಡು ಪವಿತ್ರ ಆಗುವ ಹಾಗೆ ನಾವು ಮತ್ತೆ ಈ ಕರಿಯಮ್ಮ ದೇವಿಯ ಅಗ್ನಿಯನ್ನು ಕುಂಡವನ್ನು ಹಾಯ್ತಕ್ಕಂಥದ್ದು ನಡೀತಾ ಇದೆ. ಪ್ರತಿ 3 ವರ್ಷಕ್ಕೊಮ್ಮೆ ನಾವು ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಜಾತ್ರೆ ಇದು ಅಂತೇಳಿ ನಾವು ಹೇಳ್ಬೋದು ಅಂತೇಳಿ.
ಅಗ್ನಿ ಹಾಯುವ ತನಕ ಗ್ರಾಮದ ಯಾರೂ ಕೂಡ ಸ್ನಾನ ಮಾಡುವುದಿಲ್ಲ, ಮಡಿಯನ್ನ ಪಾಲಿಸುತ್ತಾರೆ. ಅಗ್ನಿ ಸೇವೆ ಬಳಿಕ ಅಲಂಕೃತ ದೇವಿಯ ಪಲ್ಲಕ್ಕಿ ಉತ್ಸವ ಅದ್ಧೂರಿಯಾಗಿ ನಡೆಯಿತು.
ಮನೆಯ ಮಾಳಿಗೆಯ ಮೇಲೆ ಕೂಡ ನಿಂತು ಗ್ರಾಮಸ್ಥರು ಸಂಭ್ರಮ ಕಣ್ತುಂಬಿಕೊಳ್ತಿದ್ರು. ವಿವಿಧ ಗ್ರಾಮಗಳ ಡೊಳ್ಳು ತಂಡಗಳು ಭಾಗಿಯಾಗಿದ್ವು. ಭಂಡಾರ ಈ ಜಾತ್ರೆಯ ಪ್ರಧಾನ ಆಕರ್ಷಣೆಯಾಗಿತ್ತು. ಮೈತುಂಬ ಭಂಡಾರವೇ ಎದ್ದು ಕಾಣ್ತಿತ್ತು. ಒಟ್ನಲ್ಲಿ ಗ್ರಾಮ ದೇವಿಯ ಆರಾಧನೆಯಲ್ಲಿ ಜನತೆ ಮಿಂದೆದ್ರು. Run TV news, Melligeri.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.